ಸರ್ ನಮಸ್ತೆ. ಇದು ಮಳವಳ್ಳಿ ತಲಕಾಡು ಮೇನ್ ರೋಡು. ಈ ಮೇನ್ ರೋಡ್ಗೆ ಅಟ್ಯಾಚ್ ಆದಂಗೆ ಈ ಮೇನ್ ರೋಡ್ಗೆ ಅಟ್ಯಾಚ್ ಆದಂಗೆ ಈ ಮೇನ್ ರೋಡ್ಗೆ ಅಟ್ಯಾಚ್ ಆದಂಗೆ ಒಂದು ಎಕರೆ ಮೂವತ್ತು ಗುಂಟೆ ಲ್ಯಾಂಡ್. ಒಂದು ಬೋರ್ ಐತೆ ನೋಡಿ, ಏಳುವರೆ ಎಚ್ ಪಿ ನೀರೈತೆ, ಒಳ್ಳೆ ಬೋರ್ ಐತೆ, ಪ್ಲಾಟ್ ಆಗೈತೆ, ಕೆಂಪು ಭೂಮಿ. ಟಾರ್ ರೋಡ್ಗೆ ನಿಮಗೆ ಪ್ಲಾಟಿಗೆ ಸಖತ್ತಾಗಿದೆ ಭೂಮಿ, ಕೆಂಪು ಭೂಮಿ, ಪ್ಯೂರ್ ರೆಡ್ ಸಾಯಿಲ್. ಒಂದು ಬೋರು, ಓನ್ ಟಿ ಸಿ ಐತೆ, ಓನ್ ಟಿ ಸಿ ಬೋರು. ಜಾಗ ಮಾತ್ರ ಪ್ಲಾಟ್ ಆಗೈತೆ, ತುಂಬ ಚೆನ್ನಾಗೈತೆ ನೋಡಿ. ಕೆಂಪು ಭೂಮಿ, ಏನು ಬೇಗ ಬೆಳೆ ಬೇಕಾದರೂ ಬೆಳೆಯುವಂಥ ಜಾಗ. ಅಕ್ಕಪಕ್ಕದಲ್ಲೆಲ್ಲ ತರಕಾರಿ ತೋಟಗಳು, ತೆಂಗಿನ ತೋಟ, ಕಬ್ಬಿನ ಗದ್ದೆ ಎಲ್ಲ ಕಮರ್ಷಿಯಲ್ ಬೆಳೆ ಬೆಳೆ ಬೆಳೀತಿರುವಂಥ ಜಾಗಗಳು ಇವು. ಇದು ಹೈವೇಗೆ ಇರೋದ್ರಿಂದ ಹೈವೇಗೆ ಇನ್ನೂರು ಅಡಿ ಸಿಗುತ್ತೆ ಜಾಗ, ಹೈವೇಗೆ ಇನ್ನೂರು ಅಡಿ ಸಿಗುತ್ತೆ ಜಾಗ. ಜಾಗ ತುಂಬ ಚೆನ್ನಾಗಿದೆ, ಕೆಂಪು ಭೂಮಿ. ಮಳವಳ್ಳಿಯಿಂದ ಹನ್ನೆರಡು ಕಿಲೋಮೀಟ್ರ್ ಆಗುತ್ತೆ ಜಾಗಕ್ಕೆ, ಬೆಂಗಳೂರಿಂದ ನೂರ ಹನ್ನೆರಡು ಕಿಲೋಮೀಟ್ರ್ ಆಗುತ್ತೆ ಜಾಗಕ್ಕೆ. ಒಂದು ಬೋರು, ಒಂದು ಟಿ ಸಿ ಐತೆ. ಡಾಂಬರ್ ರಸ್ತೆಗೆ ಇನ್ನೂರು ಅಡಿ ಸಿಗುತ್ತೆ ಜಾಗ. ಹೆಚ್ಚಿನ ಮಾಹಿತಿಗಾಗಿ C K property ಸಂಪರ್ಕಿಸಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನಮಸ್ತೆ. ಮೇನ್ ರೋಡ್ ಜಾಗ ಇದು.